Video start ಆಗಕ್ಕಿಂತ ಮುಂಚೆಕ್ ಒಂದು ಗುಳಿಗೆ ತೊಗೊಂತೀನಿ. ಹಾರ್ಟ್ ಅಟ್ಯಾಕ್ ಇಂದ, ಕಿಡ್ನಿ ಅಟ್ಯಾಕ್ ಇಂದ, ಬಿಪಿದು, ಶುಗರ್ ಇಂದ, ತಲೆನೋವಿಂದ ಎಲ್ಲ. ಯಾಕಪ್ಪ ಅಂತಂದ್ರ ವಿಡಿಯೋ ನೋಡಿ ಮೇಲೆ ನಾನು ಸಾಯ್ಬಾರ್ದಲ್ಲ, ಅದಕ್ಕೆ ಎಲ್ಲದರ ಆಲ್ ಇನ್ ಒನ್ ಗುಳಿಗೆ ಕೊಟ್ರ ಡಾಕ್ಟರ್ ಅಂತ ತೊಗೊಂತೀನಿ. ನೀವು ಯಾರು ಸಿಂಗಲ್ಸ್ ಇದ್ರೆ ತಗೋರಿ, ಇಲ್ಲಾಂದ್ರೆ ವಿಡಿಯೋ ನೋಡಿದ್ರೆ ಸತ್ತ ಹೋಗಿರೋ ನೀವು. ಬರೀ ಮತ್ತೆ ಬರ್ಲಾರ್ದ ಏನ್ ಮಾಡ್ತಾವ ಹೇಳು? ಲೇ, ಏನ್ ಮ್ಯಾಜಿಕ್ ಮಾಡಿರ್ತೀರಿ ಲೇ ಅಣ್ಣ ಹುಡುಗಿಯರಿಗೆ? ಅವನು ನೀವು ಅಂದ್ರೆ ತೆಕ್ ಬಕ್ ಬೀಳ್ತಾವ, ಅವನು ನಾಚ್ಕೊಂತಾವು. ಹುಡುಗಿ ನಾಚ್ಕೆ ನೋಡಿ ಹಿಂಗಂತ ಹಿಂಗ್ ಮಾಡ್ತಾವ. ಬಾ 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 ಬಾ, ಮುಖ ತೋರಿಸ್ಲೇ ಅಣ್ಣ ಹುಡುಗಿದ ಒಂದ್ ಸ್ವಲ್ಪ ನೋಡೋಣ. ನಿಮ್ಮ ಹೇಳ್ತಾರ ಅವನೊಂದು ಗೋಲಿ ಗುಂಡ ಆಡೋ ವಯಸ್ಸನ್ನ ನಿಮ್ಮೊಂದು ವಾಲಿಬಾಲ್ ಆಡೋ ಕುಂತಿಯಲ್ಲ ನಮ್ಮನ್ ಬಿಟ್ಟು. ನಿಮ್ಮೊಂದು ದೇವ್ರು ಹೆಂಗೇನಪ್ಪ ಯಪ್ಪ ಲೇ, ಬರ್ಲಿಯಪ್ಪ ಸಿಂಗಲ್ಸ್ ಎಲ್ಲಾರ ಅವನವ್ನು ವಿಷ ಕೊಡು ಸಾಯನ. ಯಾರ ವಿಷ ಇದ್ರು ಕೊಡ್ಲಿ EMI ಮೇಲೆ. ಅವನೊಂದು ಬಡ ಬಡ ಕುಡಿದು ಸಾಯ್ತಂತ ಸೂರ್ಯವಂಶ ಗಸಗಸೆ ಪೈಸಾ ಹಾಕ್ಯಂತೀನಿ, ಬಡ ಬಡ ಗಟ ಗಟ ಕುಡ್ದು ನೆಮ್ಮದಿಯಾಗಿ ನಿದ್ದೆ ಮಾಡ್ತೀನಿ. ಅವ್ನು ಏನು ಲೇಣ ನಿಮ್ದೆಲ್ಲ ಸ್ಟಾರ್ ಏನು ಲಕ್ ಏನು ಇಟ್ಟಿರೋದ್ರಾಗ ಅವನವ್ನು ಕಬಡ್ಡಿ ಆಡ್ತೀರಪ್ಪ ಅಂದ್ರ ಬಿಡ.
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವತ್.
ಏ ರಶಿ, ಆಕಿ ನಿನ್ನ ಫ್ರೆಂಡ್ ಮಸ್ತ್ ಆಕಿ ನಂಬರ್ ಕೊಡಕ. ಆಕಿದ
ಆಲ್ರೆಡಿ ಕಮಿಟ್ ಅದಾಳ ಆಕಿ.
ಆಕಿ ಬಾಜುಕಿನ ಹಾಕಿದಾರೆ ಕೂಡ.
ಆಕಿನೂ ಕಮಿಟ್ ಅದಾಳ.
ಆಕಿ ಬಾಜುಕ್ ಮತ್ತೊಬ್ಬ ಹಾಕಿದಾರೆ.
She is pregnant.
ಹೊಯ್ಕೋರ್ಪ. ಆ ವೈಟ್ ಡ್ರೆಸ್ ಹಾಕೊಂಡಾಳ ಆಕಿ
ಆಕೆ ಅಲ್ಲಿ ಇಲ್ಲಿ ಎಲ್ಲರೂ ಕಮಿಟೆಡ್ ಅದಾರ.
ಅಂದ್ರ ನಿಮ್ಮ ಅಣ್ಣನ ಕ್ಯಾನ ನಾವು ಹಿಂಗ ಸಿಂಗಲ್ ಇರ್ಬೇಕು, ಸಿಂಗಲ್ ಸಾಯ್ಬೇಕು ನಾವು. ಜರಾರೆ ಮನುಷ್ಯತ್ವ ಮಾನವೀಯತೆ ಸ್ವಲ್ಪ ಮನುಷ್ಯಗೆ ಏನು ಅನ್ಸುದಿಲ್ಲ ನಿಮ್ಗೆ? ಒಬ್ಬ ಬೆಸ್ಟ್ ಫ್ರೆಂಡ್ ಆಗಿ ಒಬ್ಬ ಬೆಸ್ಟ್ ಫ್ರೆಂಡನ್ನು ಕಷ್ಟ ಅರ್ಥ ಮಾಡ್ಕೊಳಕ್ಕಾಗಲ್ಲ ನಿಮ್ಗೆ? ಪಾಪ ಸಿಂಗಲ್ ಅದಾನು, ಅವಂಗೂ ಕಮಿಟ್ ಮಾಡಿ ಕೊಡ್ಬೇಕು, ಅವಂಗೊಂದು ಹುಡುಗಿನ ಹಚ್ಚಿ ಕೊಡ್ಬೇಕು ಅಂತ ಸ್ವಲ್ಪ ರೀ.
ಏನ್ ಕೆಲಸ ಆಗ್ಬೇಕಾಯ್ತು ಬಗಳು?
ಆರಾಮಿದ್ಯಾ ಇಲ್ಲ?
ಏನ್ ಕೆಲಸ ಆಗ್ಬೇಕಾಯ್ತು ಬಗಳು?
ಕಾಲೇಜ್ಗೆ ಹೋಗಿದ್ಯಾ?
ಏನ್ ಕೆಲಸ ಆಗ್ಬೇಕಾಯ್ತು ಬಗಳು?
ಊಟ ಆಯ್ತಾ ಇಲ್ಲ?
ಏನ್ ಕೆಲಸ ಆಗ್ಬೇಕಾಯ್ತು ಬಗಳು?
ಅಲ್ಲ ನಾ ಬರೀ ಕೆಲ್ಸದಾಗ ಅಷ್ಟೇ ಫೋನ್ ಮಾಡ್ತೀನಿ ಅಲ್ಲಿ ದೋಸ್ತ. ದೋಸ್ತನ ಆರೋಗ್ಯ ವಿಚಾರಿಸೋದು, ಅವನ ಜೊತೆ ಮಾತಾಡೋದು ನನ್ನ ಕರ್ತವ್ಯ ಅಲ್ಲ ನಲ್ಲಿ. ಯಾವಾಗ ಮಾತಾಡ್ತಲ್ಲ ನಿನ್ನ ಬಿಟ್ರೆ ನನಗೆ ಯಾರು ಅಲ್ಲ.
ಲೇ ದೋಸ್ತ, ನಿನ್ನ ತಪ್ಪು ತಿಳ್ಕೊಂಡ್ಬಿಟ್ನಿ ಲೇ ದೋಸ್ತ, ಸಾರಿ ಲೇ ದೋಸ್ತ.
ದೋಸ್ತ
ದೋಸ್ತ
150 ರೂಪಾಯಿ ಇದ್ರೆ ಹಾಕ್ ದೋಸ್ತ.
ಫೋನ್.
ಇವನಿಗೆ ಎಷ್ಟು ಅಪ್ಪ ಹಾಕಿದ್ರು ಮಾತ್ರ ಆಗ್ಲಲ್ಲ. ನೆಕ್ಸ್ಟ್ ಯಾರಿಗೆ ಹಾಕ್ಲಿ?
ಅಣ್ಣ, ಎಗ್ ರೈಸ್ ಹೆಂಗ್ ಪ್ಲೇಟ್?
40 ರೂಪಾಯಿ ಪ್ಲೇಟ್.
ಹಾಫ್
20 ರೂಪಾಯಿ.
ಹಂಗಾರ ಹಾಫ್ ಪ್ಲೇಟ್ ಎಗ್ ರೈಸ್ ಕೊಡ.
ನಮ್ಮ ಮನ್ಯಾಗ ನಾನು ಮದ್ವೆ ಮಾಡ್ಬೇಕಂತೇಳಿ ನಮ್ಮ ತಾಯಿ ತಂದೆ ಡಿಸ್ಕಸ್ ಮಾಡತ್ತಾರ. ಬಟ್ 3 ವರ್ಷ ಆಯ್ತು, ಬರೀ ಡಿಸ್ಕಸ್ಸೇ ಮಾಡತ್ತಾರ.
ಅಜ್ಜರ, ನಾವು ಸಿಂಗಲ್ಸ್ ಅಡ್ಡ ಚಾನಲ್ ಇಂದ. ನಿಮ್ ಕಾಲದಾಗ ಮೊಬೈಲ್ ಇರ್ಲಿಲ್ಲ, ಏನಿರ್ಲಿಲ್ಲ, ಅದು ಹೆಂಗ ನೀವು ಹುಡುಗಿಯರ ಪಟಾಯಿಸಿದ್ರ ಅಂತ ಸ್ವಲ್ಪ ನಮ್ಗೆ ಹೇಳ್ತೀರಾ?
ಅವಾಗ ಹಿಂದೆ ಜಾತ್ರೆ ಪರಿಸೆಗೆ ಹೋಗ್ತಾ ಇದ್ದು ಎಲ್ಲವ.
ಹಾ ಹಾ ಹಾ.
ಅವಾಗ ಹಿಂದೆ ಜೊತೆಯಾಗಿದ್ದು ಮುಂಚೆನೆ.
ಓ ಹಂಗೆ.
ಜಾತ್ರೆ ಪರಿಸೆಗೆ ಹೋದಾಗ ಅವಾಗ ಅಕ್ಕ ತಂಗಿಯರೆಲ್ಲ ಇರ್ತಾರೆ.
ಹಾ, ಅಕ್ಕ ತಂಗಿಯರು ಎಲ್ಲರೂ ಇದ್ದಾಗ ಲೈನ್ ಹೊಡಿತಿದ್ದೆ, ಅದ್ ಹೆಂಗ್ ಕರಿತಿದ್ದೋ ಜವನವನು?
ಅವಾಗ ಕರಿಬೇಕು ಅಂತಂದ್ರೆ ಈ ತರ ಸಿಗ್ನಲ್ ಮಾಡಿ ಕರೆಯೋದು.
ಅಬ್ಬಾ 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 ಅಬ್ಬಾ, ಅವ್ರ ಮನ್ಯಾಗ ಗೊತ್ತಾಗ್ಬಾರ್ದಂತ ಆ ಥರ ಸಿಗ್ನಲ್ ಬಿಡಪ್ಪ. ಕಿವ್ಯಾಗ ಏನೋ ತಕೊಳಕ್ ಕುಂತ ಮಾಡ್ತಾರೆ ಮಾಡೋದು ಭಾರಿ ಬಿಡಪ್ಪ. ಹ್ಞೂ ಬಿಡು. ಈಗ ಆಕಿಗೆ ಏನ್ರ ಇಷ್ಟ ಇಲ್ಲಪ್ಪ ಹುಡುಗಿಗೆ, ಹೆಂಗ್ ಸಿಗ್ನಲ್ ಮಾಡ್ತಿದ್ಲ ಆಕಿ?
ಆಕೆ ಬರಲ್ಲ ಅಂತ ಅನ್ನೋದಕ್ಕೆ ಸಿಗ್ನಲ್. ಅವಾಗ ಮೂಗ್ನಾಗೆ ಹಿಂಗೆ ಬಟ್ಟೆ ಆಡಿಸ್ಬೇಕು.
ತೂ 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 ತೂ, ಒಟ್ಟು ಮೂನ್ಯಾಗ ಮಿಕ್ಸರ್ ಹಾಕ್ತಿದ್ಲಂತ ಅರ್ಥ. ತೂ, ಅದ ಕೈಯಿಂದ ಯಾರಿಗೆ ಊಟಕ್ಕೆ ಕೊಡ್ತಿದ್ಲೋ ಏನ್ ಮಾಡ್ತಿದ್ಲೋ, ಹೆಂಗ್ ಆಗ್ತಿದ್ದಿಲ್ಲ ಇನ್ನೊಂದ್ಸರಿ ತೋರ್ಸು ಮೂನ್ಯಾಗ.
ಬಟ್ಟೆ ಹಿಂಗೆ ಆಡಿಸ್ತಾಳೆ ನೋಡಿ.
ಬಾ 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 ಬಾ, ಸಣ್ಣ ಮಿಂಡ್ರಿಗೆ ಹುಟ್ಟಿದ ಕೆಲಸ ಮಾಡಿಲ್ಲ ಬಿಡ ಅಜ್ಜ ನೀವು ಅವಾಗ. ಹ್ಞೂ ಇರ್ಲಿ, ಇವಾಗ ನಿನಗೆ ತಿಂಡಿ ಜಾಸ್ತಿ ಆತಪ್ಪ, ಮೀಟ್ ಆಗ್ಲೇಬೇಕು ಅಂತ ಇತ್ತಪ್ಪ ಅಂತಂದ್ರ ಅವಾಗ ಹೆಂಗ್ ಸಿಗ್ನಲ್ ಮಾಡ್ತಿದ್ದೆ?
ಆವಾಗ ಹಿಂದಕ್ಕೆ ತಲೆಗೆ
ಇದೇನೋ ಬಾ ಅಂತ ಅಂದಿ ಬಿಡು, ಇದೇನಿದೆ ಹಿಂಗೆ ಹಿಂಗ್ ಮಾಡಿದ್ರೇನು?
ಹಿಂದ್ಗಡೆಗಾಶ್ ಬಾ ಹೋಗೋಣ,
ಬಾ ಬಾ, ಸಣ್ಣ ಮಿಂಡ್ರಿ ಅಲ್ಲಿ ಬಿಡ್ ನೀನು.
ಕಡೆಯಿಂದ ಬಾ ಹೋಗೋಣ.
ಗುಡಿಯಿಂದಿರೋ ಗುಡಿಸಲ್ದಾಗ ಕರ್ಕೊಂಡೋಗಿ ಎರಡು ಶಾರ್ಟ್ ಆಗಿ ಕಳಿಸ್ತೀನಿ ಅಂತ ಹೇಳ್ತಿದ್ದಿಲ್ಲ.
ಥೂ, ಈ ಹಾಳಾದ ಕಾಪಿ ಚೀಟಿಗಳನ್ನೇ ತೆಗಿಯಕ್ಕಾಗ್ಲಿಲ್ಲ. ಇನ್ವಿಜಿಲೇಟರ್ ಆ ಕಡೆ ಈ ಕಡೆ ಅಲ್ಲಾಡ್ಲಿಲ್ಲ ಗುರು, ಏನ್ ಮಾಡ್ಲಿ? ನನ್ನ ಮುಂದೆನೆ ಕೂತ್ಕೊಂಡ್ಬಿಟ್ಟವ್ರೆ. ಪ್ರಾಕ್ಟಿಕಲ್ ಎಕ್ಸಾಮ್ಗೆ ಒಂದೊಂದ್ ಪ್ರೋಗ್ರಾಮು ಒಂದೊಂದ್ ಚಿಟ್ ಬರ್ಕೊಂಡು ಹೋಗಿದ್ದೆ. ಈ ಜೋಬಲ್ 4, ಈ ಜೋಬಲ್ 4, ಕರೆಕ್ಟಾಗಿ ಜೋಡ್ಸ್ಕೊಂಡ್ ಮಡಿಕೊಂಡಿದ್ದೆ. ಆ ಎಕ್ಸ್ಟರ್ನಲ್ ಅಯ್ಯಯ್ಯಪ್ಪ ನನ್ನ ಮೇಲೆ ಕಣ್ಣು, ಚೀಟಿ ತೆಗಿಯಕ್ಕೆ ಆಗ್ಲಿಲ್ಲ, ಅಲ್ಲಾಡಕ್ಕೆ ಆಗ್ಲಿಲ್ಲ ನನ್ನ ಕೈಲಿ. ಆ ಮೈಕ್ರೋ ಜೆರಾಕ್ಸ್ ನನ್ ಮಗ ಕೈ ಕೊಟ್ಟ ಅಂತಂದ್ಬಿಟ್ಟು ರಾತ್ರಿ ಎಲ್ಲ ಕೂತ್ಕೊಂಡು ಬರ್ದಿದ್ದೀನಿ ಚಿಟ್ನ. ನಮ್ಮ ಮನೇಲಿ ಕೂತ್ಕೊಂಡು ಓದ್ತಾವನೆ ಅನ್ಕೊಂಡ್ಬಿಟ್ಟಿದ್ರು. ಅಟ್ಲೀಸ್ಟ್ ಆ ಪೆನ್ ಡ್ರೈವ್ನಾರು ಹಾಕ್ಬಿಟ್ಟು ಔಟ್ಪುಟ್ನಾದ್ರೂ ಬರ್ಸೋಣ ಅಂದ್ರೆ ಒಮ್ಮಂಗ್ ನನ್ ಮೇಲೆ ಕಣ್ಣು. ಥೂ ಹೋಗಪ್ಪ, ಅದೇನ್ ಮಾಡಿದ್ನ ಯಾವ ಜನ್ಮದಲ್ಲಿ ಒಮ್ಮಂಗ್ ಅದೇನ್ ಮಾಡಿದ್ನೋ ನಾನು. ಇವನು ಪ್ರೀತಮು ಚಿಟ್ನ ಪಾಸ್ ಮಾಡು ಅಂತ ಹೇಳಿದ್ದ. ನಂದೇ ಊರ್ ಬಾಗ್ಲಾಗ್ ಕೂತಿತ್ತು ಇಲ್ಲಿ, ಅವನ್ಗೆ ಯಾವ ಪಾಸ್ ಮಾಡ್ಲಿ? ವೈವ ಬೇರೆ ಕೇಳ್ತವ್ರೆ ಮಚ್ಚ. ನನ್ಗೆ ಅಟ್ಲೀಸ್ಟ್ ಬರೀ ಪ್ರೋಗ್ರಾಮ್ ಬರದ್ರೆ ಸಾಕಾಗಿತ್ತು. ಇವನ್ಗೆ ಮನೋಜ್ಗೆ ಬಡ್ಡಿ ಮಗಂಗ್ ಅವ್ನ್ ಯಾವ್ದ್ ಕಲ್ತಿದ್ದ ಅದೇ ಬಂದ್ಬಿಟ್ಟೈತಿ ಮಚ್ಚ ಪ್ರೋಗ್ರಾಮು, ಅದೊಂದೇ ಅಂತ ಕಲ್ತಿದ್ದ ಅವನು. ಬರ್ದ್ಬಿಟ್ಟು ಬೇಗ ಕೊಟ್ಬಿಟ್ಟು ಹೊರಟೆ ಹೋದ ಲೋಫರ್. ಆಮೇಲೆ ಆ ಕೀರ್ತನಂಗೆ ಫಸ್ಟ್ ಪ್ರೋಗ್ರಾಮೇ ಸಿಕ್ಬಿಟ್ಟಿತ್ತು, ಅದೊಂದೇ ಅಂತ ಕಲ್ತಿದ್ದ ಅವಳು. ಹೇಳ್ತಾ ಇದ್ಲು ಬೆಳಿಗ್ಗೆ, ನೋಡಿದ್ರೆ ಅವಳಿಗೆ ಅದೇ ಸಿಕ್ಬಿಟ್ಟೈತೆ. ನನಗೆ 6th ಬಂತು, 4 ಪೇಜ್ ಐತೆ ಪ್ರೋಗ್ರಾಮ್, ಏನ್ ಮಾಡ್ಲಿ? ನನಗೆ ಯಾವಾಗ್ಲೂ ಆ ಮೂಲೆ ಪ್ಲೇಸ್ ಸಿಕ್ತಿತ್ತು, ಮೂಲೆ ಸಿಸ್ಟಮ್. ಈ ಸಲ ನೋಡಿದ್ರೆ ಫ್ರಂಟ್ HOD ಕೂರ್ಸಿದ್ದು ನಮ್ಮನ್ನ. ಅಟ್ಲೀಸ್ಟ್ ಆ ಮೂಲೆ ಏನಾರು ಇದ್ದಿದ್ರೆ ಮೊಬೈಲ್ ಏನಾರು ತೆಗ್ದ್ಬಿಟ್ಟು ಬರೀತಿದ್ದೆ. ನಂಗೆ ಔಟ್ಪುಟ್ ಬರ್ಲೇ ಇಲ್ಲ ಮಗ, ಏನೇನೋ ಮಾಡಿದೆ. ಆ ಸಿಸ್ಟಮ್ ಅಲ್ಲೇ ಹುಡುಕ್ತೆ ಯಾವ್ದಾರು ಹಳೆ ಪ್ರೋಗ್ರಾಮ್ ಇದ್ದದ ಅಂತ. ನನ್ ಪ್ರೋಗ್ರಾಮ್ ಒಂದ್ ಬಿಟ್ಟು ಇನ್ ಮಿಕ್ಕಿದ ಪ್ರೋಗ್ರಾಮ್ ಎಲ್ಲ ಇತ್ತು ಅದ್ರಲ್ಲಿ, ಉರ್ದೋಯ್ತು ನನ್ಗೆ. ಥೂ, ಪ್ರಾಕ್ಟಿಕಲ್ ಮಾರ್ಕ್ಸು ಕಡಿಮೆ, ಥಿಯರಿ ಮಾರ್ಕ್ಸು ಕಡಿಮೆ. ಅವರು ನೋಡಗಂಟ ನೋಡಿದ್ರು ಸುಮ್ಮನೆ ಕೂತಿದ್ದೆ ಗಣೇಶ್ ಅಂತಾರ, ಪಾರ್ಷಿಯಲ್ ಔಟ್ಪುಟ್ ಅಂತ ಬರ್ದ್ಬಿಟ್ಟು ಕಳಿಸಿದ್ರು. ಅದ್ ಎಷ್ಟು ಕೊಡ್ತಾರ ಮಾರ್ಕ್ಸ್ನ.
ಅಕ್ಕ, ಇನ್ನ ಸಾಂಗ್ ಬರೋದ್ ಲೇಟ್ ಇದ್ದಂಗ ಕಾಣ್ತದ, ಹೋಗಿ ಏನಾರ ತಿಂದ ಬಾರ. ನಿನ ಕೋಡಿ ಸಾಯಿ ಹೆಣ ಆಗಿಯಲ್ಲ. ಅವನವನು ಮಾರಿದ್ರ ಕರಿಬೋನ್ ಸೂಡಾಗ್ಯದ.
ಮಚ, ಅವಳಿಗೋಸ್ಕರ ಏನೇನೋ ಮಾಡ್ದೆ ಮಚ, ಬಿಟ್ಟೋ ಬಿಟ್ಲು ಮಚ ಅವಳು.
ಮಚ, ಇದೆಲ್ಲ ಇದ್ದಿದ್ದೆ ಬಿಡು ಮಚ.
ಅವಳಿಗೋಸ್ಕರ ಪ್ರೀತಿ ಕೊಟ್ಟೆ, ದುಡ್ಡು ಕೊಟ್ಟೆ, ಎಲ್ಲಾ ಕೊಟ್ಟೆ ಮಚ, ಆದ್ರೂ ಬಿಟ್ಟು ಹೋಗ್ಬಿಟ್ಲು ಮಚ.
ಹೋಗ್ಲಿ ಬಿಡು ಮಚ, ಈ ಹುಡುಗಿ ಇಲ್ಲ ಅಂದ್ರೆ ಇನ್ನೊಂದು ಹುಡುಗಿ.
ನನಗೆ ಯಾಕೆ ಹಿಂಗಾಗುತ್ತೆ ಮಚ?
ಕರ್ರಿಗಿದೆಯಲ್ಲ ಲೌಡೆ, ಅದಕ್ಕೆ ಬಿಟ್ಟು ಹೋದ್ಲು ಬಿಡು.
ಹಾ, ನಿಮ್ ಹೆಸರೇನಮ್ಮ?
ಮಹಾದೇವಿ.
ಏನು ಮೂದೇವಿನ?
ಸರ್, ಮೂದೇವಿ ಅಲ್ಲ, ಮಹಾದೇವಿ.
ನಿಂಗ್ ಮೂದೇವಿ ಅನ್ನೋ ಹೆಸರು ಸಕ್ಕತ್ತಾಗಿ ಸೂಟ್ ಆಗತ್ತಮ್ಮ. ಹಾ, ನಿಮ್ ಏಜ್ ಎಷ್ಟಮ್ಮ?
ಏ, ಮೊನ್ನೆ ಅಮಾವಾಸ್ಯೆಗೆ 21 ತುಂಬಿ 22ಕ್ಕೆ ಬಿದ್ದೈತೆ.
ಏನು 22? ತಲೆ ತುಂಬಾ ಬಿಳಿ ಕೂದ್ಲು ಬಂದೈತಲ್ಲಮ್ಮ, 22 ಅಂತ ಸುಳ್ಳು ಹೇಳ್ತೀಯಾ?
ಯೋ, ಬಿಳಿ ಕೂದ್ಲು ಬಂದಿರೋದು ವಯಸ್ಸಾಗಿರೋದಕ್ಕಲ್ಲ, ಜೇನುತುಪ್ಪ ಮುಟ್ಬಿಟ್ಟು ತಲೆ ಗುಜ್ಕೊಂಡ್ಬಿಟ್ಟಿದೀನಿ ಅದಕ್ಕೆ.
ಹ್ಮ್, ಸರಿ ಬಿಡಮ್ಮ. ಯಾಕಂದ್ರೆ ಇವಾಗ ಕೊಡೋ ಇಂಜೆಕ್ಷನ್ ತುಂಬಾ ಪವರ್ಫುಲ್ ಆಗಿರುತ್ತೆ, ಮುದುಕರು ಅದನ್ನ ತಡ್ಕೊಳಕ್ಕಾಗಲ್ಲ, ಅದಕ್ಕೆ ಹೇಳ್ದೆ.
ಹಂಗಾದ್ರೆ ನನ್ನ ಏಜು 30 ಅಂತ ಬರ್ಕೋ.
ಹಾ, ಏನಮ್ಮ ಒಂದೇ ಸರಿ 10 ವರ್ಷ ಜಾಸ್ತಿ ಮಾಡ್ಬಿಟ್ಟೆ?
ಏ, ಅದ್ ಬಿಡು, ಫಸ್ಟ್ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡು.
ನೋಡಮ್ಮ, ನಾನು ಮತ್ತೆ ಹೇಳ್ತಾ ಇದೀನಿ, ಆ ಇಂಜೆಕ್ಷನ್ ತುಂಬಾ ಪವರ್ಫುಲ್, ಏಜ್ ಆದವ್ರು ಅದನ್ನ ತಡ್ಕೊಳಕ್ಕಾಗಲ್ಲ. ಕರೆಕ್ಟ್ ಆಗಿ ನೀನ್ ಏಜ್ ಎಷ್ಟು ಹೇಳು?
40 ಅಂತ ಬರ್ಕೋ.
ಹಾ, ಮತ್ತೆ 10 ವರ್ಷ ಜಾಸ್ತಿ ಮಾಡ್ಬಿಟ್ಟ. ಇನ್ನೊಂದ್ಸರಿ ಕೇಳ್ತಾ ಇದೀನಿ, ನಿನ್ ಕರೆಕ್ಟ್ ಏಜ್ ಎಷ್ಟಮ್ಮ?
ಯೋ, ನನ್ ಸತ್ರು ಪರವಾಗಿಲ್ಲ, ಇನ್ನೊಂದ್ ವರ್ಷನೂ ಜಾಸ್ತಿ ಮಾಡಲ್ಲ. ಟ್ರೀಟ್ಮೆಂಟ್ ಕೊಟ್ರೆ ಕೊಡು, ಬಿಟ್ರೆ ಬಿಡು.
ಚೆನ್ನಾಗಿರೋ ಹುಡುಗಿರ್ ಸಿಕ್ಕಿದ್ರೆ ಬಿಡಲ್ಲ ಅಲ್ವಾ?
ಹಾಗೇನಿಲ್ಲಪ್ಪ, ನಿಮ್ ತರ ಸುಮಾರಾಗಿರೋ ಸಿಕ್ಕಿದ್ರು ಬಿಡಲ್ಲ ನಾವು.
ಅಕ್ಕ, ಮುಂಜಾನೆ ಮನೆಗೆ ಯಾರು ಬಂದಾರ?
ಮುಂಜಾನೆ ಬೀಗರ್ ಬಂದಾರ.
ಓ, ಬೀಗರ್ ಬಂದಾರ ನಕ್ಕ? ಅದಾರ ಹೋದ್ರ?
ಬೀಗರ್ ಬಂದಾರ, ಮನಿ ತುಂಬಾ ಎಲ್ಲ ಮಗನ್ ಮಂದಿ ಐತಿ.
ಹೌದೇನಕ್ಕ? ಆದ್ರೆ ಏನತ್ತ ಕೈಗೆ?
ಬಟ್ ಆದ್ರೆ ನನ್ ಗಂಡ ಒಬ್ಬನೇ ಇಲ್ಲ ತಿಳಿದ್ ಭಾಳ ಕೆಟ್ಟ ಅನ್ಸತೈತಿ. ಮುಂಜಾನೆ ಹಿಡಿದು ನಂಗೆ ಭಾಳ ಅಂದ್ರ ಭಾಳ ಕೆಟ್ಟ ಅನ್ಸತೈತಿ.
ಏ ಹೋಗ್ಲಿ ಬಿಡಕ್ಕ, ಮಾವನ್ ಏನ್ರ ಅರ್ಜೆಂಟ್ ಕೆಲ್ಸ ಇರ್ತೈತಿ, ಅದಕ್ಕೆ ಹೇಳಾರ್ದ ಹೋಗಿರ್ತಾನೆ. ನೀ ಅಷ್ಟಕ್ಕ ಇಷ್ಟು ಬೇಜಾರ್ ಹಾಕೊಂತ್ರ ಹೆಂಗಕ್ಕ?
ಬಟ್ ಅಟ್ಟೆಲ್ಲಾ ಮಂದಿ ಬಂದ್ರ ಬಿ ನನ್ ಗಂಡ ಮನ್ಯಾಗಿಲ್ಲದ ಇಷ್ಟ ಕೆಟ್ಟ ಅನ್ಸತೈತಿ.
ಎಷ್ಟು ಕೆಟ್ಟ ಅನ್ಸ ಅಂತೈತಿ ಅಕ್ಕ, ನೀ ಹೇಳೋದ್ ಕೇಳಿ ನನಗೆ ಅದ್ರಕಿನ್ನ ಕೆಟ್ಟ ಅನ್ಸ ಅಂತೈತಿ.
ಪ್ಲೀಸ್, ನನಗಂತೂ ಚಂತನ ನಿಂದೆ ಚಿಂತಿರ್ತೈತಿ ಮಾಮ.
ಮಾಮ, ನಿಮ್ ಮುಂಜಾನೆ ಮನಿಗ್ ಹೋಗ್ಬೇಕಾಗಿತ್ ಮಾಮ. ನೋಡ್ ಅಕ್ಕ ನಿನ್ ತಮ್ಮಂದ್ ಎಷ್ಟ್ ಚಿಂತೆ ಮಾಡ್ಕೊಂಡ್ ಕುಂತಾಳ.
ನಾಚಿಕೆಟ್ಟವನೇ.
ನಿನಗಲ್ ಮಾಮ, ನಾ ಅಕ್ಕನ ಮನಿಯವ್ರಿಗೆ ಹೇಳಿದ್ದೆ.
ಯಾರೇ ಬಂದ್ರು ಅಂದ್ರ ನೀನೇ ಬಂದೆ ತಿಳಿ ಸಾರ್ಕರ್ ರೋಡಿನ ಕಡೆ ನೋಡ್ತಿರ್ತೀನಿ.
ನೋಡ್ ಮಾಮ, ಯಾರ ಮನಿಗ್ ಬಂದ್ರು ನೀನ ಬಂದಿ ಅಂತೇಳಿ ಅಕ್ಕ ಸರ್ಕಾರ ರೋಡ್ ಕಡೆ ನೋಡ್ತಾಳಂತೆ.
ಇದ್ರಿಗೆ ಬಂದ್ರ ಮತ್ತೆ ಬೂಟ್ ಹರಿಯಂಗ್ ಹೊಡಿತಾನೆ.
ಏನೇ ಉಣಕ್ ಇಟ್ಕೊಂಡಾರ?
ತಗ.
ಎದಕ್ ಹಂಗ ಮಕದಾಗ್ತೀವಿತಲ್ಲ?
ಅಡಿಗೆ ನಾನ ಮಾಡ್ಬೇಕು, ಇಟ್ಕೊಂಬಂದ್ರ ನಾನ ಕೊಡ್ಬೇಕನ್ನ. ಒಂದ್ ಸ್ವಲ್ಪ ಇಟ್ಕೊಂಡ್ ಉಣೋದ್ ಆಗಲ್ಲ.
ಮತ್ತೆ ಅದಲ್ಲ ಇರೋದ್ ರೂಲ್ಸ್.
ಅದೇ ಹಂಗ್ ರೂಲ್ಸ್?
ಈಗ ಜೈಲ್ನಾಗ ಅಧಿಕಾರಿಗಳು ಕೈದಿ ಗುಣಕ್ ಇಡ್ತಾರ, ಏನು ಕೈದಿಗಳು ಅಧಿಕಾರಿಗಳು ಗುಣಕ್ ಇಡ್ತಾರ?
ಅಧಿಕಾರಿಗಳು ಕೈದಿ ಗುಣಕ್ ಇಡ್ತಾರ.
ಮತ್ತೆ ಅದನ್ನಲ್ಲ ಈಗ ನೀ ಮಾಡಕತ್ತಿರೋದು.
ಅಲ್ಲ, ತಳ್ಳಗ ಇದ್ರ ಹೆಣ್ಣು ಕೊಡಾಕಿಲ್ಲ ಅಂತೇಳಿ ಜಿಮ್ಮಿಗೆ ಹಚ್ಚಿ ಕ್ಯಾಸ್ ದಪ್ಪ ಆದ್ನಿ. ಈಗ ನೋಡ್ರಿ ಹುಡುಗ ದನ ಇದ್ದಂಗ ಅದಾನಂತೇಳಿ ಹೆಣ್ಣು ಕೊಡವಲ್ರು. ಏನು ಜೀವನಾಪ ಇದ್ರ ಅವ್ನ ಹಡ ಇದು.
ಕಷ್ಟ ಆದ್ರೂ ಪರವಾಗಿಲ್ಲ, ಅಕ್ಕನ ಮಗಳನ್ನ ಲವ್ ಮಾಡಿ ಮದ್ವಿ ಮಾಡ್ಕೋರಿ. ಯಾಕಂದ್ರ ಅಕ್ಕಗ ಆಸ್ತ್ಯಾಗ ಪಾಲ್ ಕೇಳಕ್ ಮನಸ್ಸು ಬರಲ್ಲ ಅವಾಗ.
ತೋರ್ಲಿ ಚಪ್ಪಲ್ ಅನುವ ಕೊಡ್ತೀನಿ, ತಗೊಂಡ ಮಕ್ಕ ಮಕ್ಕ ಹೊಡೆದು ಹರೇ ಮಠ ಕೊಳ್ಳ ಕಟ್ಟು. ನಮ್ಮಂತ ಸಿಂಗಲ್ ಸೊಳೆ ಮಕ್ಕಳು ಏನ್ ಮಾಡನ್ ಬಾ ಯಪ್ಪ, ಮನಿ ಹಿಡ್ಕೊಂಡು ಇಲ್ಲೇ ಕುಂತೀವಿ ನಾವು ಹಾಡ. ಈ ಸೊಳೆ ಮಕ್ಕಳು ನೋಡಿದ್ರೆ ರೋಮ್ಯಾನ್ಸ್ ಮಾಡಾಕತ್ತಾರು ಏನ.
ಕೀರ್ತಿ, ಇವತ್ ರಾತ್ರಿ ನೀನ್ ನಂಗ್ ಬೇಕು. ನಿನ್ನ ಫಿಗರ್ ನೋಡಿ ನನ್ ತಲೆ ಕೆಟ್ಟೋಗ್ಬಿಟ್ಟಿದೆ.
ಎಲ್ಲಾ ನೀವ ಮಾಡ್ಬಿಡ್ರಿ ಮತ್ತ ನಮಗೆ ಅದಕ್ಕೆ ಶಂಟ ಮದ್ವಿ. ಯಾವ್ದಾರ ಸಣ್ಣ ನೋಡ್ರಿ ಮುಕುಳಿ ತೋರ್ಸಾಕ್ ಹೋಗ್ತೀವಿ ಅಂಗನವಾಡಿ.
ಅಣ್ಣ, ನೀ ನಂಗೆ ಡೈಲಿ ರೀಲ್ಸ್ ಸೆಂಡ್ ಮಾಡ್ತೀಯಲ್ಲ, ಇಕ್ಕ ತಗೋ ನಿಂದ್ ರೀಲ್ಸ್ ಸೆಂಡ್ ಮಾಡೋದ್ ಗಿಫ್ಟ್.
ನನ್ ಗಂಡ ಸೌಕಾರ ಆಗ್ಲಿ, ಅವಾಗಿದೆ ಎಲ್ಲಾರ್ಗು.
ಹಲೋ ಸ್ಯಾಂಡಿ, ಏನ್ ಮಾಡತ್ತಿ?
ಜಗತ್ತಿನೊಳಗ ಅತ್ಯಂತ ಸುಂದರವಾದ ಹುಡುಗಿ ಜೊತೆ ಮಾತಾಡಕುಂತೇನೆ. ಆಕಿಗ್ ಮುಂದದಳ ಇಡ್ಪೋನ.